ಓಂ ಶಾಂತಿ. ನಾನು ಆತ್ಮ ನಕ್ಷತ್ರ, ಬೆಳ್ಳಗೆ ಶುಭ್ರ ಇರುವಂತಹ ವಿಶೇಷವಾದಂತಹ ರತ್ನ ನಾನು. ಈ ಭ್ರುಕುಟಿ ಸಿಂಹಾಸನದ ಮೇಲೆ ವಿರಾಜಮಾನನಾಗಿದ್ದೇನೆ. ನಾ ಆತ್ಮ ಅವ್ಯಕ್ತ ಬಾಪ್ ದಾದಾರವರ ದಿನ ಮಧುಬನದಲ್ಲಿ ಡೈಮಂಡ್ ಹಾಲ್ದಲ್ಲಿ ನಾ ಆತ್ಮ ವಿರಾಜಮಾನನಾಗಿದ್ದೇನೆ. ಡೈಮಂಡ್ ಹಾಲ್ ಸ್ಟೇಜ್ ಮೇಲೆ ಬಾಪ್ ದಾದಾರವರ ರಥ ಎದುರುಗಡೆ ಇದ್ದಾರೆ. ನಾ ಆತ್ಮ ಬಾಪ್ ದಾದಾನ ಮಿಲನ ಮಾಡಲು ಮಗ್ನನಾಗಿದ್ದೇನೆ. ನಾ ಆತ್ಮ ಬಾಪ್ ದಾದಾನ ಆಹ್ವಾನ ಮಾಡಲು ಈ ದೇಹದಿಂದ ಭಿನ್ನನಾಗಿ ಮೇಲ್ ಹಾರ್ತಾ ಇದ್ದೀನಿ ಸೂಕ್ಷ್ಮ ಲೋಕಕ್ಕೆ. ನಾ ಆತ್ಮ ಫರಿಷ್ಠಾಗಿ ಸೂಕ್ಷ್ಮ ವತನ್ಗೆ ಹೋಗ್ತಾ ಇದ್ದೀನಿ. ಬಿಳಿ ಪ್ರಕಾಶದ ಸೂಕ್ಷ್ಮ ಲೋಕದಲ್ಲಿ ಅಲ್ಲಿ ಬಾಪ್ ದಾದಾ ನೋಡ್ತಾ ಇದ್ದೀನಿ. ಲೈಟ್ ಮೈಟ್ ಕಿರಣಗಳನ್ನ ಹರಡಿಸುವಂತಹ ಬಾಪ್ ದಾದಾ ಅವರನ್ನು ನೋಡ್ತಾ ಇದ್ದೀನಿ. ಬಾಪ್ ದಾದಾ ಹೇಳ್ತಾ ಇದ್ದೀನಿ, ಬಾಪ್ ದಾದಾ ತಾವು ಸಾಕಾರ ಲೋಕಕ್ಕೆ ಬನ್ನಿರಿ ಅಂತ ಹೇಳಿ ಆಹ್ವಾನ ಮಾಡ್ತಾ ಇದ್ದೀನಿ. ಬಾಬಾ ತಾವು ಪದ್ರಾಮಣಿ ಆಗ್ರಿ ಅಂತ ಹೇಳ್ತಾ ಇದ್ದೀನಿ. ಬಾಬಾ ನಮ್ಮ ಸ್ನೇಹಕ್ಕೆ, ನಮ್ಮ ಪ್ರೀತಿಗೆ ಓಗೊಟ್ಟು ತಳಗಡೆ ಬರ್ತಾ ಇದ್ದಾರೆ. ಸ್ವಯಂ ಬಾಪ್ ದಾದಾ ಗುಲ್ಜಾದಾದಿ ರಥದ ಒಳಗಡೆ ಪದ್ರಾಮಣಿ ಆಗ್ತಾ ಇದ್ದಾರೆ. ನಾ ಆತ್ಮ ಫರಿಷ್ಠ ಪುನಃ ನನ್ನ ಸೀಟ್ ಮೇಲೆ ಬಂದು ಕುಂಡಿರ್ತಾ ಇದ್ದೇನೆ. ನಾ ಆತ್ಮ ಬಾಪ್ ದಾದನ ದೃಷ್ಟಿಯನ್ನು ತಗೊಳ್ತಾ ಇದ್ದೀನಿ. ಬಾಪ್ ದಾದಾ ತಮ್ಮ ರೂಹಾನಿ ದೃಷ್ಟಿಯಿಂದ ಪ್ರತಿಯೊಂದು ಆತ್ಮನ ತೃಪ್ತಪಡಿಸ್ತಿದ್ದಾರೆ. ನಜರ್ದಿಂದ ನಿಹಾಲ್ ಮಾಡ್ತಾ ಇದ್ದಾರೆ. ಬಾಪ್ದಾದನ ಮುಖ ಲಕ್ಷಣ ಪ್ರಕಾಶದಿಂದ ಹೊಳಿತಾ ಇದೆ. ಅವರ ಕಣ್ಣಿನಲ್ಲಿ ಪ್ರೀತಿ ರೂಹಾನಿಯತ್ತು ತುಂಬಿ ತುಂಬಿ ತುಳುಕ್ತಾ ಇದೆ. ಪ್ರತಿಯೊಂದು ಆತ್ಮಕ ಬಾಪ್ದಾದ ದೃಷ್ಟಿ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯನ್ನು ತೆಗೆದುಕೊಂಡು ನಾ ಆತ್ಮ ತೃಪ್ತ ಆಗ್ತಾ ಇದ್ದೀನಿ, ನಾ ಆತ್ಮ ಸುಖಿ ಆಗ್ತಾ ಇದ್ದೀನಿ. ಬಾಪ್ದಾದ ದೃಷ್ಟಿ ಕೊಡಬೇಕಾದರೆ ಶಕ್ತಿ ತುಂಬ್ತಾ ಇದ್ದಾರೆ. ಆ ಶಕ್ತಿಶಾಲಿಯ ದೃಷ್ಟಿಯ ಕಿರಣಗಳನ್ನು ಪಡೆದುಕೊಂಡು ನಾ ಆತ್ಮ ಶಕ್ತಿಶಾಲಿ ಆಗ್ತಾ ಇದ್ದೀನಿ. ನಾ ಆತ್ಮ ಬಾಪ್ದಾದರವರ ಕಣ್ಣಿನ ದೃಷ್ಟಿಯಿಂದ ಅನೇಕ ವರದಾನಗಳನ್ನ ಪಡೆದುಕೊಳ್ಳುತ್ತಿದ್ದೇನೆ. ಎಲ್ಲ ಆತ್ಮಗಳು ಬಾಪ್ದಾದನ ದೃಷ್ಟಿ ಪಡ್ಕೊಂಡು ಸಂತುಷ್ಟರಾಗ್ತಾ ಇದ್ದಾರೆ, ಶಕ್ತಿಶಾಲಿ ಆಗ್ತಾ ಇದ್ದಾರೆ. ನಂತರ ಬಾಪ್ದಾದನ್ ಮುರಳಿ ಶುರುವಾಯಿತು. ಬಾಪ್ದಾದನ ಮಹಾವಾಕ್ಯ ಕೇಳಿಕೊಂಡು ಪ್ರತಿಯೊಂದು ಆತ್ಮ ಖುಷಿಯಲ್ಲಿ ಕುಂದಾಡ್ತಾ ಇದ್ದಾರೆ. ಬಾಪ್ದಾದ ಮಕ್ಕಳನ್ನು ನೋಡಿ ವಾ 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 ಹಾಡಾಡ್ತಾ ಇದ್ದಾರೆ. ವಾ ನನ್ನ ಮಕ್ಕಳೇ, ವಾ ನನ್ನ ಮಕ್ಕಳೇ ಅಂತ ಹಾಡ್ತಾ ಇದ್ದಾರೆ. ಅದನ್ನು ಕೇಳಿಕೊಂಡು ನಾ ಆತ್ಮ ಖುಷಿಯಾಗ್ತಾ ಇದ್ದೀನಿ. ನಾ ಆತ್ಮ ಸಾಕಾರ ವ್ಯಕ್ತ ದೇಶದಲ್ಲಿ ಬಾಪ್ದಾದನ ಮಿಲನ ಮಾಡಿದೆ. ಈಗ ನಾ ಆತ್ಮ ಅವ್ಯಕ್ತ ಲೋಕದಲ್ಲಿ, ಅವ್ಯಕ್ತ ಜಗತ್ತಿನಲ್ಲಿ ಅವ್ಯಕ್ತ ಮಿಲನವನ್ನು ಮಾಡೋಣ. ನಾ ಫರಿಷ್ಠ ಲೈಟ್ ಮೈಟ್ ಕಿರಣಗಳನ್ನು ಹರಡಿಸುತ್ತಾ ಈ ದೇಹವನ್ನು ದಾಟಿ ಸೂಕ್ಷ್ಮ ಲೋಕಕ್ಕೆ ಹೋಗ್ತಾ ಇದ್ದೀನಿ. ಆಕಾಶ ದಾಟಿ ಸೂಕ್ಷ್ಮ ಲೋಕದಲ್ಲಿ ಬಾಪ್ ದಾದಾ ಎದುರುಗಡೆ ನಿಂತಿದ್ದಾರೆ. ನಾ ಲೈಟ್ ಮೈಟ್ ಕಿರಣಗಳನ್ನು ಹರಿಸುವಂಥ ಫರಿಷ್ಠ ಬಾಪ್ ದಾದಾರವರ ಸಮ್ಮುಖ ಹೋಗ್ತಾ ಇದ್ದೀನಿ. ಅವರ ದೃಷ್ಟಿ ಪಡ್ಕೊಳ್ತಾ ಇದ್ದೀನಿ. ಆ ದೃಷ್ಟಿಯಿಂದ ವರದಾನ್ ಪಡ್ಕೋಕತ್ತೀನಿ. ಅವ್ರನ್ನ ಹೋಗಿ ತಬ್ಕೊಳ್ತಿದ್ದೀನಿ. ಅವರು ನನ್ನ ತಲೆ ಮೇಲೆ ಕೈ ಇಡ್ತಿದ್ದಾರೆ, ಬೆನ್ನು ಚಪ್ಪರಿಸ್ತಿದ್ದಾರೆ. ಅವರ ಎದೆಯ ಮೇಲೆ ನಾ ಆತ್ಮ ಫರಿಷ್ಠ ವಿಶ್ರಾಮ್ ತಗೋತಾ ಇದ್ದೀನಿ. ಬಾಬಾನಿಂದ ಅನೇಕ ಬಾರಿ ವರದಾನಗಳನ್ನ ತಗೊಳ್ತಾ, ಅವರ ದೃಷ್ಟಿಯನ್ನು ತಗೊಳ್ತಾ ನಾ ವಾಪಸ್ ಫರಿಷ್ಠ ಈ ದೇಹದಲ್ಲಿ ಬಂದು ವಿರಾಜಮಾನ ಆಗ್ತಾ ಇದ್ದೀನಿ. ನಾ ಆತ್ಮ ಅವ್ಯಕ್ತ ಮಿಲನ, ವ್ಯಕ್ತದಲ್ಲಿ ಅವ್ಯಕ್ತ ಮಿಲನ. ಅನೇಕ ಬಾರಿ ಈ ಡ್ರಿಲ್ಲನ್ನು ಮಾಡೋಣ. ಓಂ ಶಾಂತಿ. Thank you.